ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯತಿಗಳು ಉಲ್ಟಾ ಹೊಡೆದಿದ್ದಾರೆ. ಶ್ರೀ ಶಂಕರಾಚಾರ್ಯ ಪೀಠದ ಯತಿಗಳು ಶ್ರೀ ಅವಿಮುಕ್ತೇಶ್ವರಾನಂದ ಸರಸ್ವತಿಗಳು. ಇವ್ರ ಹೆಸರನ್ನು ನೀವು ಹಲವಾರು ಬಾರಿ ನಮ್ಮ ಸಂಚಿಕೆಗಳಲ್ಲಿ ಕೇಳಿದ್ದೀರಿ. ಜ್ಯೋತಿರ್ಪೀಠದ ಸ್ವಾಮೀಜಿಯವರು ಅತಿ ಹೆಚ್ಚು ಸುದ್ದಿಗೆ ಗ್ರಾಸ ಆಗಿದ್ದಿವರು ಯಾವಾಗ ನೆನಪು ಮಾಡ್ಕೊಳ್ಳಿ. ಯಾವಾಗ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಯೋಜನೆ ಆಗುತ್ತೋ ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟದ ವಿವಾದ ಮಾಡಿದ ಮನುಷ್ಯ. ಈಗ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, EknathSinde ಅವರಿಗೆ ಗೆಲುವನ್ನು ತಂದು ಕೊಡಬೇಕು, ಅವರಿಗೆ ಮತವನ್ನು ಹಾಕಬೇಕು ಅಂತ ಇವರು ಮಹಾರಾಷ್ಟ್ರದ ಜನರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನೋಡಿ ಹೆಂಗಿದೆ. ಕಾರಣ ಏನು? EknathSinde ಅವ್ರಿಗೆ ಯಾಕೆ ಓಟ್ ಹಾಕಬೇಕು, ಬಿ ಜೆ ಪಿ ಅವ್ರಿಗೆ ಯಾಕೆ ಓಟ್ ಹಾಕಬೇಕು? ಅದಕ್ಕೆ ಅವ್ರು ಹೇಳ್ತಾರೆ, EknathSinde ಅವರ ನೇತೃತ್ವದ ಬಿ ಜೆ ಪಿ ಸರ್ಕಾರ ಏನಿದೆ ಮಹಾರಾಷ್ಟ್ರದಲ್ಲಿ, ಅವರು ಗೋವನ್ನ ರಾಜ್ಯ ಮಾತೆ ಅಂತ ಘೋಷಿಸಿದ್ದಾರೆ, ಹಿಂದುತ್ವದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಕೆಲಸವನ್ನ ಛತ್ರಪತಿ ಶಿವಾಜಿ ಮಹಾರಾಜರು ಮಾಡಿದ್ರಲ್ಲ, ಅದೇ ಕೆಲಸವನ್ನ ಈಗ EknathSinde ಗುಂಪಿನವರು ಮಾಡ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೆ ಮತವನ್ನು ಹಾಕಿ ಗೆಲ್ಲಿಸಿ. ಅಚ್ಚರಿಯ ವಿಷಯ ಇದು. ಯಾಕೆ ಅಚ್ಚರಿಯ ವಿಷಯ? ಕೇವಲ ಒಂದು ಆರು ತಿಂಗಳ ಹಿಂದೆ ಯಾವಾಗ ಅಂಬಾನಿ ಕುಟುಂಬದಲ್ಲಿ ಮದುವೆ ನಡೀತೋ ಆ ಸಂದರ್ಭದಲ್ಲಿ ಈ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಬಂದಿದ್ರು. ಅವ್ರಿಗೂ ಒಂದು ಪೀಠವನ್ನು ಹಾಕಿ ಅಲ್ಲಿ ಕೂಡ್ಲಿರಿಸಿದ್ರು ಅಂಬಾನಿ ಕುಟುಂಬದವರು. ಅದಾದ ಮೇಲೆ ಮದುವೆ ಕಾರ್ಯಕ್ರಮ ಮುಗಿಸ್ಕೊಂಡು ಶುಭ ಆಶೀರ್ವಾದ ಅಂತ ಕಾರ್ಯಕ್ರಮದ ಹೆಸರು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ಇವ್ರು ಹೋಗಿದ್ದೆ ಅಲ್ಲಿಗೆ UddhavaThackeray ನಿವಾಸಕ್ಕೆ ಹೋಗ್ತಾರೆ ಇವರು. ಮಾತೋಶ್ರೀ ಅಂತ ಇದೆ ಅವ್ರ ಮನೆ. ಆ ಮಾತೋಶ್ರೀಗೆ ಹೋದಂಥ ಸಂದರ್ಭದಲ್ಲಿ ಮಾಧ್ಯಮದವ್ರ ಎದುರಿಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಯಾರು ಮೋಸವನ್ನು ಮಾಡ್ತಾರೋ ಅವರು ಹಿಂದೂವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಈ ಉದ್ಧವ ಠಾಕ್ರೆಗೆ ಮೋಸ ಮಾಡಲಾಗಿದೆ, ಬೆನ್ನಿಗೆ ಚೂರಿ ಹಾಕಲಾಗಿದೆ, ಆದ್ದರಿಂದ ಹಿಂದೂ ಆದವನು ಈ ರೀತಿ ಮೋಸ ಮಾಡೋದಿಲ್ಲ, ಹಿಂದೂ ಆದವನನ್ನು ಮೋಸ ಮಾಡಿದ್ದಾರೆ ಅಂತ ನಾವು ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ, ಆದ್ದರಿಂದ ಇವರನ್ನು ನೀವು ಗೆಲ್ಲಿಸಬೇಕು ಮುಂದಿನ ಚುನಾವಣೆಯಲ್ಲಿ, UddhavaThackeray ಮತ್ತೆ ಮುಖ್ಯಮಂತ್ರಿ ಆಗಬೇಕು, ಅದು ನಮ್ಮ ಆಶೀರ್ವಾದ ಆಶೀರ್ವಾದ ಮಾಡ್ತಾರೆ. ಮೋಸ ಮಾಡಿದವರು ಯಾರು? ಆ ಸಂದರ್ಭದಲ್ಲಿ ಬಂಡಾಯ ಮಾಡಿದವರು ಯಾರು? EknathSinde. ಯಾರಿಗೆ ಪರೋಕ್ಷವಾಗಿ ಇವರು ಶಾಪವನ್ನು ಕೊಟ್ಟದ್ದು ಸೋಲ್ಲಿಕ್ಕೆ? ಏಕನಾಥ್ ಶಿಂದೆಗೆ. ಈಗ ಯಾರು ಗೆಲ್ಲಿ ಅಂತ ಹೇಳ್ತಾ ಇದ್ದಾರೆ? EknathSinde ಗೆಲ್ಲಿ ಅಂತ ಹೇಳ್ತಾರೆ. ನೋಡಿ, ಯಾವ ರಾಜ್ಯದಲ್ಲಿ ಜನರ ಮನಸ್ಥಿತಿ ಬದಲಾಗ್ತಾ ಇದೆ ಅಂತ ಗೊತ್ತಾಗತ್ತೋ ಅವಾಗ ಇಂಥ ಬೃಹನ್ ಪೀಠ ಇದು. ಏನು ಸಾಮಾನ್ಯ ಶಂಕರಾಚಾರ್ಯ ಪೀಠ ಅಂದರೆ ಸಾಮಾನ್ಯವಾದ ಪೀಠ ಅಲ್ಲ. ಹಿಂದೂ ಧರ್ಮದಲ್ಲಿ ಸನಾತನ ಪರಂಪರೆಯ ಭಾರತ ದೇಶದಲ್ಲಿ ಶಂಕರಾಚಾರ್ಯ ಪೀಠಕ್ಕಿರುವಂಥ ಬೆಲೆ ಬಹುಶಃ ಅದರ ಆಸ್ಪಾಸ್ ಬರೋದು ಭಾರಿ ಕಷ್ಟ. ಅಂಥ ಪೀಠ ಅದು. ಆ ಪೀಠದಲ್ಲಿ ಕುತ್ಕೊಳ್ಳುವಂಥ ಯತಿಗಳು ಹೇಗಿರಬೇಕು? ಮೊದಲನೇದಾಗಿ ಅವರಿಗೆ ಲೌಕಿಕವಾದಂಥ ಯಾವುದೇ ರೀತಿಯದಾದಂಥ ಲೋಭಗಳಿರಬಾರ್ದು, ರಾಜಕೀಯವಂತೂ ಸಂಬಂಧವೇ ಇರಬಾರ್ದು. ಯಾರೇ ಬಂದರೂ ಆಶೀರ್ವಾದ ಮಾಡಿ ಕಳಿಸುವಷ್ಟರ ಮಟ್ಟಿಗೆ ಅವರು ಸಮಚಿತ್ತರಾಗಿರಬೇಕು, ನಿರ್ಭಾವುಕರಾಗಿರ್ಬೇಕು. ಅದ್ರ ಬಗ್ಗೆ ಎಲ್ಲ ಅವರು ಯಾವುದೇ ಒಂದು ಆಮಿಷವನ್ನು ಹೋಗುವ ಆಮಿಷಕ್ಕೆ ಒಳಗಾಗುವುದು ಅಥವಾ ಯಾರೋ ಗೆಲ್ಲಲಿ ಅಂತ ಹೇಳಿಕೆ ಕೊಡೋದು, ಇವೆಲ್ಲ ಮಾಡೋ ಪ್ರಶ್ನೆನೇ ಇಲ್ಲ. ಈಗೇನಾಗಿದೆ, ಈ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಗೆ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಏನು ಸಮಸ್ಯೆ ಆಗಿದೆ? ಇದ್ದಕ್ಕಿದ್ದ ಹಾಗೆ ಈ ಹಿಂದೂ ಬಣ ಏನಿದೆ ಅವ್ರ ಹತ್ರ ಹೋಗೋದನ್ನು ಕಡಿಮೆ ಮಾಡಿಬಿಟ್ರು. ಯಾವಾಗ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ಇವರು ರೊಳ್ಳಿ ತೆಗೆದ್ರಲ್ಲ, ಖ್ಯಾತೆ ತೆಗೆದ್ರು. ಏನಂತ ಖ್ಯಾತೆ ತೆಗೆದ್ರು ನೋಡಿ, ಅದರ ಮುಹೂರ್ತ ಎಷ್ಟು ಅದ್ಭುತವಾಗಿ ಇಟ್ಕೊಟ್ಟಿದ್ರು ಅಂತಂದರೆ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗಿದ್ದೆ ಅಯೋಧ್ಯೆಯಲ್ಲಿ. ಅಭಿಜಿನ್ ಮುಹೂರ್ತ, ಮೃಗಶಿರ ನಕ್ಷತ್ರ, ಮೇಷ ಲಗ್ನ, ಇಂದ್ರ ಯೋಗದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಲಿ ಅಂತ ಪಂಡಿತ್ ಗಣೇಶ್ವರ ಶಾಸ್ತ್ರಿಗಳು, ದ್ರಾವಿಡ್ ಗಣೇಶ್ವರ ಮಹಾರಾಜ ಅಂಥೇಳಿ ಕಾಶಿಯಲ್ಲಿದ್ದಾರೆ. ಯಾ ನೇಪಥ್ಯದಲ್ಲಿರುವಂಥ ಮನುಷ್ಯ, ಮಹಾನ್ ವಿದ್ವಾನ್. ಮುಹೂರ್ತ ತೆಗೆಯೋದು ಅಂದರೆ ಅವ್ರ ಹತ್ರ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಮೋದಿಯವರು ನಿರಂತರವಾಗಿ ನಂಬ್ಕೊಂಡು ಬಂದಂಥ ಮನುಷ್ಯ. ಎಂದೂ ಪ್ರಚಾರಕ್ಕೆ ಹೋದವರಲ್ಲ, ಯಾವುದೇ ಟಿ ವಿ ಚಾನಲ್ ಬಂದಿಲ್ಲ, ಏನಿಲ್ಲ, ತಂಪಾಡಿಗೆ ತಾವು ಇರುವಂಥ ಮನುಷ್ಯ, ಕೃಷಿಕಾಯ. ನೋಡಿದರೆ ಇವರು ಏನು ಅಂತ ನಿಮ್ಗೆ ಗೊತ್ತೂ ಆಗಲ್ಲ. ಹಾಗೆ ಕಾಶಿಯಲ್ಲಿ ಒಂದು ಗುರುಕುಲ ಮಾಡ್ಕೊಂಡಿದ್ದಂಥ ಮನುಷ್ಯ. ಅಂಥವ್ರ ಹತ್ರ ಹೋಗಿ ಮುಹೂರ್ತವನ್ನು ತೆಗ್ಸ್ಕೊಂಡ್ಬರ್ತಾರೆ. ತಕ್ಕೊಂಬಂಡು ಮುಹೂರ್ತ ತಕ್ಕೊಂಬಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ಮೇಲೆ ಈ ಅವಿಮುಕ್ತೇಶ್ವರಾನಂದ ಇದ್ದಕ್ಕಿದ್ದ ಹಾಗೆ ಹೇಳ್ತಾರೆ, ಈಗ ಮಾಡೋ ಹಾಗಿಲ್ಲ, ಇದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡೋ ಹಾಗಿಲ್ಲ, ಹಿಂದೂ ಧರ್ಮದಲ್ಲಿ ಇನ್ನೂ ಕಟ್ಟಡನೆ ಮುಗ್ದಿಲ್ಲ ಇದು, ಇದನ್ನ ಹೆಂಗೆ ಮಾಡ್ಲಿಕ್ಕಾಗತ್ತೆ ಅಂತ. ಹಿಂದೂ ಧರ್ಮದಲ್ಲಿ ದೇವಸ್ಥಾನ ಅಂದ್ರೆ ಯಾವುದು? ದೇವಸ್ಥಾನ ಅಂದರೆ ಪ್ರಾಕಾರ ಅಲ್ಲ, ದೇವಸ್ಥಾನ ಅಂತಂದ್ರೆ ಪೌಳಿ ಅಲ್ಲ, ದೇವಸ್ಥಾನ ಅಂದರೆ ಗರ್ಭಗುಡಿ. ಗರ್ಭಗುಡಿ ಆದ್ಮೇಲೆ ನೀವು ಎಷ್ಟು ಬೇಕಾದ್ರೂ ವಿಸ್ತಾರದಲ್ಲಿ ದೇಗುಲವನ್ನು ಬೆಳೆಸ್ತಾ ಹೋಗ್ತೀರಾ ನೀವು. ಆಮೇಲೆ ಹಿಂದೂ ಧರ್ಮದಲ್ಲಿ ಯಾವುದು ಐದುನೂರು ವರ್ಷಗಳಿಂದ ಸಾಧ್ಯ ಆಗಲಾರದ ಕೆಲಸ ಶತಶತಮಾನಗಳಿಂದ ನಾವು ಆಶಿಸಿದ್ದೇವೋ ಅಂಥದ್ದೊಂದು ಶ್ರೀರಾಮನನ್ನು ಅವತರಿಸುವಂಥ ಕ್ಷಣ, ಸಾಕ್ಷಾತ್ಕಾರಗೊಳ್ಳುವಂಥ ಸಂದರ್ಭದಲ್ಲಿ ಯಾವುದೇ ಮುಹೂರ್ತ ಇದ್ರೂ ಯೋಗ್ಯ ಮುಹೂರ್ತ, ಸೂಕ್ತ ಮುಹೂರ್ತ, ಸುಮುಹೂರ್ತ ಅಂತ ಪರಿಭಾವಿಸ್ತಾ ಹಿಂದೂ ಧರ್ಮದ ಪುನರುಜ್ಜೀವನಕ್ಕೆ ಯಾವ ಶಂಕರಾಚಾರ್ಯರು ಪಣ ತೊಟ್ಟಿದ್ರು, ಸಂಕಲ್ಪ ಮಾಡಿದ್ರು, ಅದಕ್ಕನುಗುಣವಾಗಿ ಅವಿಮುಕ್ತೇಶ್ವರಾನಂದ ಹೇಳಿಕೆಯನ್ನು ಕೊಡಬೇಕಾಗಿತ್ತು. ಆದರೆ ಕಾಂಗ್ರೆಸ್ಸಿನವ್ರನ್ನ ಖುಷಿ ಪಡಿಸ್ಲಿಕ್ಕೆ, ಏಕೆಂದರೆ ಇವ್ರ ಗುರುಗಳು ಕೂಡ ಹಾಗೆ ಇದ್ರು, ಸ್ವರೂಪಾನಂದ ಸ್ವಾಮೀಜಿ ಅಂತಿದ್ರು, ಅವ್ರಿಗೆ ಕಾಂಗ್ರೆಸ್ ಗುರೂಜಿ ಅಂತಲೇ ಕರಿತಾ ಇದ್ದದ್ದು. ಅವರು ಸ್ಪಷ್ಟವಾಗಿ ಕಾಂಗ್ರೆಸ್ ಜೊತೆ ಗುರುಸ್ಕೊಂಡಿದ್ರು. ಇವರು ಇಂಡೈರೆಕ್ಟ್ ಆಗಿ ಈ ರೀತಿ ಹಿಂದೂ ಧರ್ಮದ ವಿರುದ್ಧ, NarendraModi ವಿರುದ್ಧ, ಅಯೋಧ್ಯೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ವಿರುದ್ಧ ಹೇಳಿಕೆಯನ್ನು ಕೊಡ್ತಾ ಒಂದು ದೊಡ್ಡ ಬಿರುಗಾಳಿಯನ್ನ ಉಂಟು ಮಾಡಿದ್ರು ಆ ಸಂದರ್ಭದಲ್ಲಿ. ಅವಾಗ ರಾಹುಲ್ ಗಾಂಧಿ ಅಂತ ಅವ್ರಿಗೆ ಹಬ್ಬ ಆಗಿ ಹೋಯ್ತು. ನೋಡಿ, ನಿಮ್ಮ ಶಂಕರಾಚಾರ್ಯ ಗುರೂಜಿನೇ ಇವತ್ತು ಮುಹೂರ್ತ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅವರೇ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಬರ್ತಾ ಬರಲ್ಲ ಅಂತ ಹೇಳ್ತಾ ಇದ್ದಾರೆ, ಇದೊಂದು ರಾಜಕೀಯ ನಾಟಕ ಇದೊಂದು, ಇದೊಂದು ಪ್ರಹಸನ ಇದು ಅಂತ ಅವ್ರು ಹೇಳಲಿಕ್ಕೆ ಇಂಬು ಕೊಟ್ಟಂಥ ವ್ಯಕ್ತಿ ಈ ಅವಿಮುಕ್ತೇಶ್ವರಾನಂದ. ಈಗ EknathSinde ಗೆಲ್ಲಿ ಅಂತ ಹೇಳ್ತಾರೆ. ಅಂದರೆ ಮಹಾರಾಷ್ಟ್ರದ ರಾಜಕಾರಣದ ಇವತ್ತಿನ ಸ್ಥಿತಿಗತಿ ಹೇಗಿದೆ ಅಂತ ತಾವೇ ಅರ್ಥ ಮಾಡ್ಕೊಳ್ಬೋದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.